ಸತ್ಯದ ಶಕ್ತಿ. ಸತ್ಯ ಎಂದರೆ ನಿಖರವಾದ ಘಟನೆ. ಅದು ಯಾವಾಗಲೂ ಬದಲಾಗದ ಮತ್ತು ಸ್ಥಿರವಾದ ಶಕ್ತಿ. ನಮ್ಮ ಜೀವಿತ ಅವಧಿಯಲ್ಲಿ ನಾನಾ ರೀತಿಯ ಸಂಕಟಗಳು, ಪರೀಕ್ಷೆಗಳು ಎದುರಾಗುತ್ತವೆ. ಆದರೆ ಇವೆಲ್ಲಕ್ಕೂ ಎದುರಾಗಿ ನಿಲ್ಲುವ ಶಕ್ತಿಯೇ ಸತ್ಯ. ಹಳೆಯ ಕಾಲದಿಂದಲೂ ನಾವು ಮಹಾತ್ಮ ಗಾಂಧೀಜಿಯವರಿಂದ ಪ್ರೇರಣೆಯುಳ್ಳ ಉದಾಹರಣೆಗಳನ್ನು ಕೇಳಿದ್ದೇವೆ. ಅವರು ತಮ್ಮ ಸಂಪೂರ್ಣ ಜೀವನವನ್ನು ಅಸತ್ಯ ಮತ್ತು ಅಹಿಂಸೆ ಎಂಬ ಸಿದ್ಧಾಂತಗಳ ಮೇಲೆ ನಡೆಸಿಕೊಂಡ ಬಂದು ನಮಗೆಲ್ಲ ತೋರಿಸುತ್ತಿರುವ ಮಹಾನ್ ಚೇತನ. ಅವರಿಗೆ ಎದುರಾದ ಸಂಕಷ್ಟಗಳು, ಜೈಲು ಶಿಕ್ಷೆಗಳು, ತೊಂದರೆಗಳು ಎಲ್ಲವನ್ನೂ ಅವರು ಸತ್ಯದ ಹಾದಿಯಲ್ಲಿ ಸಾಗುತ್ತಾ ಎದುರಿಸಿದರು. ಕೊನೆಗೆ ವಿಶ್ವವೇ ಅವರನ್ನು ಅಸತ್ಯದ ಸೈನಿಕ ಎಂದು ಗೌರವಿಸಿತು. ಸತ್ಯವು ತಾತ್ಕಾಲಿಕವಾಗಿ ನಮ್ಮನ್ನು ಅನಾನುಕೂಲಕರ ಪರಿಸ್ಥಿತಿಯಲ್ಲಿ ಹಾಕಬಹುದಾದರೂ ಅದು ದೀರ್ಘಾವಧಿಯಲ್ಲಿ ನಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಒಂದು ಸುಳ್ಳನ್ನು ನಾವು ಮುಚ್ಚಿಹಾಕಲು ಮತ್ತೊಂದು ಸುಳ್ಳು ಹೇಳಬೇಕಾಗುತ್ತದೆ. ಆದರೆ ಸತ್ಯ ನಿಜವಾದ ಶಾಂತಿಯನ್ನು, ನಿಜವಾದ ಗೌರವವನ್ನು ತರುತ್ತದೆ. ನಮ್ಮ ದಿನನಿತ್ಯದ ಜೀವನದಲ್ಲಿಯೂ ಕೂಡ ಸತ್ಯವನ್ನು ಪಾಲಿಸುವುದು ಬಹಳ ಅಗತ್ಯ. ಶಾಲೆಯಲ್ಲಿ, ಮನೆಯಲ್ಲಿಯೇ ಅಲ್ಲದೆ ಸಮಾಜದಲ್ಲಿಯೂ ನಾವು ಸತ್ಯನಿಷ್ಠ ಬದುಕು ನಡೆಸಿದಾಗ ನಾವು ನಂಬಿಕೆಗೆ ಪಾತ್ರರಾಗುತ್ತೇವೆ. ನಿಜವಾದ ನಾಯಕತ್ವ, ನಿಜವಾದ ಸ್ನೇಹ, ನಿಜವಾದ ಗೌರವ ಎಲ್ಲವೂ ಸತ್ಯದಿಂದ ನಡೆಸಬೇಕು. ಸತ್ಯವು ದಡದಂತೆ, ಕೆಲವೊಮ್ಮೆ ತಲುಪಲು ಕಷ್ಟವಿರಬಹುದು, ಆದರೆ ತಲುಪಿದರೆ ಅದು ನಿಶ್ಚಿತವಾಗಿಯೇ ನಂಬಿಕೆಗೆ ಮತ್ತು ಶ್ರದ್ಧೆಗೆ ತಕ್ಕದಾಗಿರುತ್ತದೆ. ಧನ್ಯವಾದಗಳು.